ಇವತ್ತು ನಾವು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ಪದಾಧಿಕಾರಿಗಳ ಜೊತೆ ಹಾಗೂ ರೈತ ಮುಖಂಡರ ಜೊತೆ ಒಂದು ಸಭೆಯನ್ನು ಮಾಡಿದ್ದೀವಿ. ನನ್ನ ಜೊತೆ ನಮ್ಮ ಬೆಳಗಾವಿ ಉತ್ತರ ಭಾಗದ ಶಾಸಕರು ಹಾಗೂ ನಮ್ಮ ಪೊಲೀಸ್ ಆಯುಕ್ತರು, ಎಲ್ಲ APMC ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಇದರಲ್ಲಿ ಈ ಒಂದು ಮಾತುಕತೆ ಏನಿದೆ, ಒಂದು ಸಂಧಾನ ಆಗಿದೆ, ಇದಕ್ಕೆ ಒಂದು ಪರಿಹಾರ ನಮಗೆ ಸಿಕ್ಕಿದೆ. ರೈತರು ಹಾಗೂ ಎಲ್ಲ ರೈತ ಮುಖಂಡರು ಇದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಒಪ್ಪಿಗೆ ಏನಂದ್ರಪ್ಪ, ಬಹಳ ಸಿಂಪಲ್, ರಿಟೇಲ್ ಟ್ರೇಡರ್ಸ್ಗೆ ಯಾವುದೇ ತೊಂದರೆ ಆಗಬಾರ್ದಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಕಾನೂನಲ್ಲಿ ಅವಕಾಶಗಳಿದ್ದಾವೆ, ಅದನ್ನು ನಾವು ಓದಿ ಹೇಳಿದ್ದೀವಿ, ಅದಕ್ಕೆ ಅವರು ಒಪ್ಪಿಗೆಯನ್ನು ನೀಡಿದ್ದಾರೆ. ಜೊತೆಯಲ್ಲಿ ನಾಳೆ ಸಂಜೆ ಒಳಗಡೆ ಜೈ ಕಿಸಾನ್ ಮಾರ್ಕೆಟಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು ನಿರ್ಧಾರ ಮಾಡಿ ಮುಂದಿನ ಕ್ರಮ ಅವರು ಏನು ತಗೊಳ್ತಾರೆ ಕಾನೂನಾತ್ಮಕವಾಗಿ ಅದನ್ನು ನಮಗೆ ಸ್ಪಷ್ಟವಾಗಿ ಅವರು ತಿಳಿಸ್ತಾರೆ. ಅದರಂತೆ ಸರ್ಕಾರ ಮಟ್ಟದಿಂದ, ಜಿಲ್ಲಾಡಳಿತದಿಂದ ಯಾವ ರೀತಿಯ ಮುಂದಿನ ಕ್ರಮ ನಾವು ವಹಿಸಬೇಕೋ ಅದನ್ನು ವಹಿಸ್ತೀವಂತ ನಾವು ಅವರಿಗೆ ಭರವಸೆಯನ್ನು ನೀಡಿದ್ದೀವಿ. ಅದರಿಂದ ಅವರು ನಮ್ಮ ಈ ಸಭೆಗೆ ಯಶಸ್ಸನ್ನು ಕೊಟ್ಟಿದ್ದಾರೆ. ಈ ಸಭೆಗೆ ಒಂದು ರೀತಿಯ ಸಕ್ಸಸ್ ಸಿಕ್ಕಿದೆ ಅಂತ ನನ್ನ ಭಾವನೆ. ಈಗ ನಾಳೆಯಿಂದ ರಿಟೇಲ್ ಟ್ರೇಡ್ ಮಾಡಲಿಕ್ಕೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡಲಿಕ್ಕೆ ತೊಂದರೆ ಇಲ್ಲ ಅಂತ ಹೇಳಿ ನಾವೀಗ ಒಂದು ತೀರ್ಮಾನ ಮಾಡಿದ್ದೀವಿ. ದೊಡ್ಡ ವ್ಯಾಪಾರಿಗಳಿಗೆ ನಾವು ಅವರು ಎಲ್ಲಿ ಹೇಳ್ತಾರೆ ಮಾರ್ಕೆಟ್ ಯಾರ್ಡಲ್ಲಿ, ಅಲ್ಲಿ ಅವರಿಗೆ ಸೂಕ್ತ ವ್ಯವಸ್ಥೆ ಮಾಡಿ ಕೊಡ್ತೀವಿ. ಈ ಸಭೆಗೆ ಯಶಸ್ಸು ಸಿಕ್ಕಿದೆ. ಧನ್ಯವಾದ.
2 ಎಕರೆ ಜಾಗ ನೋಡಿದ್ದಾರೆ.
ಅದು ನೋಡೋಣ. ಈಗ ರೈತರಿಗೆ ಯಾವುದೇ ನಿಬಂಧನೆ ಇಲ್ಲ, ಎಲ್ಲಿ ಬೇಕಾದರೂ ಅವರು ಮಾರ್ಬೋದು, ಅವರ ಹೊಲದಲ್ಲಿನೂ ಮಾರ್ಬೋದು. ಆ ರೀತಿ ನಮ್ಮ ರೈತ ಮುಖಂಡರು ನಮಗೆ ಎಲ್ಲರೂ ಪರಿಚಯ. ಸೊ ಗಣೇಶ್ ಅವರು ಹೇಳ್ತಾ ಇದ್ರು, ಒಂದು 2 ಎಕರೆ ನಮಗೆ ಜಾಗ ಸಿಕ್ಕಿದೆ, ಅಲ್ಲಿ ಮಾಡ್ಬೇಕಂತ. ರಿಟೇಲ್ ಕೆಲಸ ಮಾಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಸೊ ಅವರು ನೋಡಿ ನಮ್ಗೆ ಹೇಳಿ, ಇವತ್ತು AC ಅವರು ಹೋಗಿ ನೋಡ್ತಾರೆ, ಆ ಜಾಗ ಸೂಕ್ತ ಇದೆ. ಅಲ್ಲಿ ಏನಂದ್ರೆ ಸ್ವಲ್ಪ ಅಟ್ಲೀಸ್ಟ್ ಶೆಡ್, ಶೌಚಾಲಯ ವ್ಯವಸ್ಥೆ, ಸಣ್ಣ ಪುಟ್ಟ ವ್ಯವಸ್ಥೆ ನಾವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಅವರು ಅದು ಜಾಗ ಸೂಕ್ತ ಇದೆ ಅಂತ AC ಅವರು ಹೇಳಿದ್ದಾರೆ ಅಂದ್ರೆ ನಾನು ಮತ್ತೆ ಶಾಸಕರು ಮತ್ತೆ ನಾವೆಲ್ಲರೂ ಹೋಗಿ ತೀರ್ಮಾನ ತಗೊಳ್ತೀವಿ. ರೈತರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಸದಾ ರೆಡಿ ಇರ್ತೀವಿ. ರೈತರ ಹಿತವನ್ನು ಕಾಪಾಡ್ಲಿಕ್ಕೂ ನಾವು ಸದಾ ಕೆಲಸ ಮಾಡ್ತೀವಿ.
ನಾಳೆ ಸಭೆಯಲ್ಲಿ ಟೋಟಲ್ ಒಂದು
ಧನ್ಯವಾದಗಳು.
ಆಲ್ರೆಡಿ ಅಂತ್ಯ ನೋಡಿದೀವಿ ನಾವು. ನಾನು ಹೇಳಿದ್ದೀನಲ್ವಾ, ಈ ಒಂದು ಅಧ್ಯಾಯಕ್ಕೆ ಸಮಾಪ್ತಿ ಸಿಕ್ಕಿದೆ, ಏನು ಇಶ್ಯೂ ಇಲ್ಲ. ಇದು ಏನಂದ್ರೆ ಇದರಲ್ಲಿ ಇರುವಂತ ನ್ಯೂನತೆಗಳನ್ನು ಹೆಂಗ್ ಸರಿಪಡಿಸಬೇಕು ಅನ್ನೋದು. ಇವತ್ತು ಬೆಳಿಗ್ಗೆನೂ ನಾನೊಂದು ಸಭೆ ಮಾಡಿದ್ದೀನಿ. ಸರಿಸುಮಾರು 1,000 ಜನ ರೈತರ ಜೊತೆ, ಅವ್ರ ಜೊತೆ ನಾವೆಲ್ಲರೂ ನಿಂತ್ಕೊಂಡು ಮಾತುಕತೆ ನಡೆಸಿ ಆ ಸಭೆಗೂ ಸಾರ್ಥಕತೆ ಸಿಕ್ತು, ಈ ಸಭೆಗೂ ಸಿಕ್ಕಿದೆ. ಸಣ್ಣ ಪುಟ್ಟ ನ್ಯೂನತೆಗಳು ಏನಿದಾವೆ ಅದನ್ನು ಸರಿಪಡಿಸ್ಕೊಳ್ತೀವಿ. ಕಾನೂನಾತ್ಮಕ ಹೋರಾಟ ಏನಿದೆ ಅದನ್ನು ಮುಂದುವರಿಸ್ತಾರೆ. ಅದನ್ನು ನಮ್ಗೆ ಅವರು ಹೇಳಿದ್ದಾರೆ, ನಮ್ಗೆ ಒಪ್ಪಿಗೆ ಇದೆ. ಧನ್ಯವಾದ.